ನಮಸ್ಕಾರ ಗೀತಾ ಅವರೇ.
ನಮಸ್ಕಾರ, welcome back to my YouTube channel. So ನಾನಿವತ್ತು ಬಿಗ್ ಬಾಸ್ ಮನೆಯ 8ನೇ ದಿನದ ರಿವ್ಯೂ ತಗೊಂಡ್ಬಂದಿದ್ದೀನಿ. ಸೊ ಬೇಗ ಹೋಗೋಣ, ಏನೇನಾಯ್ತು ಅಂತ ಎಲ್ಲ ನಿಮ್ಗೆ ಹೇಳ್ತಾ ಹೋಗ್ತೀನಿ, ಬನ್ನಿ. ಫಸ್ಟ್ ಏನಾಯ್ತಪ್ಪ ಅಂದ್ರೆ, ನಮ್ಮ lawyerjagadeesh ಅವರು ಹಂಸ ಮೇಲೆ ಫುಲ್ ಬಗಲಾಗ್ಬಿಡ್ತಿದ್ರು. ಯಾಕಪ್ಪ ಅಂದ್ರೆ ಅವ್ರನ್ನ ನರಕಕ್ಕೆ ಕಳಿಸ್ಬಿಟ್ಟಿದ್ರು ಅಂತ. ಹೆಂಗ್ ಇರಿಟೇಟ್ ಮಾಡ್ತಿದ್ರು ಅಂದ್ರೆ, ಅವ್ರಿಗೆ ಹಂಸ ಅವ್ರನ್ನ ಕರೆದ್ಬಿಟ್ಟು ನನಗೆ ತಲೆನೋವು ಮಾತ್ರೆ ತಂದ್ಕೊಡಿ, ನನ್ನ ಸ್ಲಿಪ್ಪರ್ ತಂದ್ಕೊಡಿ, ನನ್ನ ಬಟ್ಟೆ ತಂದ್ಕೊಡಿ, ನನ್ನ ಬ್ಯಾಗ್ ತಂದ್ಕೊಡಿ, ಅದು ಇದು ಕೇಳಿ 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 ಪಾಪ ನಮ್ಮ ಹಂಸ ಅವರು ಒಂದು ಪೇಷನ್ಸ್ ಆಫ್ ಲೆವೆಲ್ ಅವ್ರಿಗೂ ಹೊಲ್ಟೋಯ್ತು. ಸೊ ಅದಾದ್ಮೇಲೆ ಅವ್ರು ಇಬ್ರು ಹೀಟ್ ಆಫ್ the ಮೂಮೆಂಟಲ್ಲಿ ಸಖತ್ತಾಗಿ ಜಗಳ ಆಡ್ಬಿಟ್ರು. ಒಂದು ಲೆವೆಲೇ ಹೊಲ್ಟೋಯ್ತು ಜಗಳ ಅಂತೂ ಅವ್ರದ್ದು.
ನಾನು ಕೂಡ ನೋಡಿದೆ, ಸಿಕ್ಕಾಪಟ್ಟೆ ಕೋಪ ಮಾಡ್ಕೊಂಡು ಜಗಳ ಮಾಡ್ತಾ ಇದ್ರು. ಅಂಡ್ ಯಾಕೋ ನರಕ ನಿವಾಸಿಗಳು ಕೂಡ ಹಂಸ ಅವ್ರ ಮೇಲೆ ಹೆವಿ ಫುಲ್ ಬೆಂಕಿ ಹತ್ಕೊಂಡಿದೆ.
ಅದು ಯಾಕಪ್ಪ ಅಂದ್ರೆ, ಹಂಸ ಅವರು ಅಂದ್ರೆ ಮ್ಯಾಚ್ ಫಿಕ್ಸಿಂಗ್ ಮಾಡಿಕೊಂಡು ನಾನು ಕ್ಯಾಪ್ಟನ್ ಆದೆ ಅಂತ ಸ್ವರ್ಗ ನಿವಾಸಿಗಳ ಹತ್ರ ಕ್ಷಮೆ ಕೇಳ್ತಿದ್ರು. ಸೊ ಅವರೆಲ್ಲ ಕೇಳೋವಾಗ ನರಕ ನಿವಾಸಿಗಳು ನೀವು ನಮಗೆ ಕೊಟ್ಟಿರೋ ಮಾತನ್ನ ನೀವು ನಡೆಸ್ಕೊಡ್ತಿಲ್ಲ ಅಂತ ಅವ್ರಿಗೂ ಫುಲ್ ಟ್ರಿಗರ್ ಆಗ್ಬಿಟ್ಟು ಅವ್ರ ಮೇಲೆ ಫುಲ್ ಕಿರ್ಚಾಡ್ತಿದ್ರು.
ಹ್ಮ್ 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 ಹಂಸ ಅವ್ರಿಗೆ ಕಾದಿದೆ ಅಂತ ಅನ್ನಿಸ್ತಾ ಇದೆ.
ಹಂಸ ಅವ್ರಿಗೆ ಕಾದಿದೆ, ನೋಡೋಣ ಇದು ಎಲ್ಲಿವರೆಗೂ ತಗೊಂಡ್ ಹೋಗ್ತಾರೆ ಅಂತ ಇನ್ನೂ ಗೊತ್ತಿಲ್ಲ, ನೋಡ್ಬೇಕು. ನರಕ ನಿವಾಸಿಗಳು ಎಲ್ಲಾರು ಕೇಳ್ಕೊಂತ ಇದ್ದಂಗೆ ಒಳ್ಳೆ ಊಟ ಕೊಡಿ, ನಮ್ಗೆ ನ್ಯೂಟ್ರಿಷನ್ ಸಿಗ್ತಿಲ್ಲ ಅಂತೆಲ್ಲ ಕೇಳ್ಕೊಂತಿದ್ರು. ಸೊ ಅದಕ್ಕೋಸ್ಕರ ಹಂಸ ಅವರು ಹೋಗಿ ಬಿಗ್ ಬಾಸ್ನ ಡೈರೆಕ್ಟ್ ಆಗಿ ಕೇಳ್ಕೊಂಡು, ಪ್ಲೀಸ್ ಅವ್ರಿಗೆ ಒಂದು ಒಳ್ಳೆ ಊಟ ಕೊಡಿ, ಅವ್ರನ್ನ ನೋಡಕ್ ಆಗ್ತಿಲ್ಲ ಅಂತ ಕೇಳಿದಾಗ ಇದ್ರ ತಕ್ಕಂಗೆ ಬಿಗ್ ಬಾಸ್ ಅವರು ಒಂದು ಒಳ್ಳೆ ಟಾಸ್ಕ್ ಕೊಟ್ರು. ಏನ್ ಟಾಸ್ಕ್ ಅಪ್ಪ ಅಂದ್ರೆ, ಟಾಸ್ಕ್ ಪ್ರೊಸೆಸ್ ಹೆಂಗಿರುತ್ತೆ ಅಂದ್ರೆ, ಒಂದು ಸ್ಟ್ಯಾಂಡ್ ಇರುತ್ತೆ, ಸ್ಟ್ಯಾಂಡ್ ಅಲ್ಲಿ ಮೇಜ್ ಇರುತ್ತೆ. ಕೈಯಲ್ಲಿ ಒಂದು ಸ್ಟ್ಯಾಂಡ್ ಇಟ್ಕೊಂಡು ಅದ್ರ ಮೇಲೆ ಬಾಲ್ ಇಟ್ಕೊಂಡು ಮೇಜ್ನೆಲ್ಲ ನೀಟಾಗಿ ಒಂದೊಂದೇ ಒಂದೊಂದೇ ಪಾಸ್ ಮಾಡ್ಕೊಂಡು ಪಾಸ್ ಮಾಡ್ಕೊಂಡು ನೆಕ್ಸ್ಟ್ ಪರ್ಸನ್ಗೆ ಆ ಬಾಲ್ನ ಪಾಸ್ ಮಾಡಬೇಕು. ಪಾಸ್ ಮಾಡಿ ಅದಾದ್ಮೇಲೆ ಅವರು ಕೂಡ ಅವ್ರ ಸ್ಟ್ಯಾಂಡಲ್ಲಿರೋ ಮೇಜ್ನೆಲ್ಲ ಪಾಸ್ ಮಾಡಿದಾದ್ಮೇಲೆ ಲಾಸ್ಟಲ್ಲಿರೋ ಪರ್ಸನ್ಗೆ ಆ ಬಾಲ್ನ ಪಾಸ್ ಮಾಡಬೇಕು.
ಹ್ಮ್.
ಅವರು ಪೂರ್ತಿ ಕ್ಲಿಯರಾಗಿ ಕಂಪ್ಲೀಟ್ ಮಾಡಿ ಲಾಸ್ಟಲ್ಲಿ ಒಂದು ಬೌಲ್ ಇರುತ್ತೆ, ಆ ಬೌಲ್ ಒಳಗಡೆ ಅವರು ಆ ಬಾಲ್ನ ಕ್ಲಿಯರಾಗಿ ಹಾಕ್ಬೇಕು. ಟೈಮ್ ಅವ್ರದ್ದು 25 ಮಿನಿಟ್ಸ್ ಒಳಗಡೆ ಯಾರು ಎಷ್ಟು ಬೌಲ್ ಬೇಕಾದ್ರೂ ಹಾಕ್ಬೋದು.
ಓಕೆ, ಸೊ ಈ ಟಾಸ್ಕ್ನ ಯಾರ್ಯಾರು ಆಡಿದ್ರು?
ಸ್ವರ್ಗ ನಿವಾಸಿಗಳ ಕಡೆಯಿಂದ ರಂಜಿತು, ತ್ರಿವಿಕ್ರಮ್ ಆಡಿದ್ರು. ಇನ್ನು ನಮ್ಮ ನರಕ ನಿವಾಸಿಗಳ ಕಡೆಯಿಂದ ಚೈತ್ರ, ಮೋಕ್ಷಿತ ಹಾಗೂ ಸುರೇಶ್ ಅವರು ಆಡಿದ್ರು. ಈ ಟಾಸ್ಕ್ಗೆ ಉಸ್ತುವಾರಿಯಾಗಿ ಬಂದಿದ್ದು ನಮ್ಮ ಧನರಾಜ್ ಹಾಗೂ ಜಗದೀಶ್ ಅವರು.
ಓಹೋ, ಒಳ್ಳೆ ಕಾಂಬಿನೇಷನ್.
ಹೌದು. ಸೊ ಎರಡು ಕಡೆದು ಟಾಸ್ಕ್ ಮುಗಿಯುತ್ತೆ. ಬಟ್ ಇಲ್ಲಿ ಏನಾಯ್ತಪ್ಪ ಅಂದ್ರೆ, ಎರಡು ಟೀಮ್ ಅವರು 25 ನಿಮಿಷದಲ್ಲಿ ಒನ್ ವೇ ಬಾಲ್ ಹಾಕಕ್ಕಾಗಿದ್ದು. ಇದಕ್ಕೆ ಕನ್ಕ್ಲೂಷನ್ ನಮ್ ಬಿಗ್ ಬಾಸ್ ಅವ್ರು ಹೆಂಗ್ ಕೊಟ್ರಪ್ಪ ಅಂದ್ರೆ, ಬಾಲ್ ಹಾಕಿದ ಟೈಮಿಂಗ್ಸ್ ನ ನೋಡ್ಕೊಂಡ್ರು. ಅಂಡ್ ಆ ಬಾಲ್ ಹಾಕಿದ ಟೈಮಿಂಗ್ಸ್ ಅಲ್ಲಿ ನಮ್ಮ ನರಕ ನಿವಾಸಿಗಳು ಈ ಟಾಸ್ಕ್ ನ ವಿನ್ನರ್ ಆಗಿದ್ರು.
Wow, super crazy.
So ಈ ಟಾಸ್ಕ್ ಅಲ್ಲಿ ನಮ್ ನರಕ ನಿವಾಸಿಗಳು ಏನಪ್ಪಾ ಗೆದ್ದಿದ್ದು ಅಂದ್ರೆ, ಸ್ವರ್ಗ ನಿವಾಸಿಗಳು ನರಕ ನಿವಾಸಿಗಳಿಗೆ 3 ಹೊತ್ತು ಅವ್ರು ಕೇಳಿದ ಐಟಮ್ ನ ಮಾಡ್ಕೊಡ್ಬೇಕು ಅಂಡ್ ರುಚಿ ರುಚಿಯಾಗಿ ಅಡುಗೆ ಮಾಡ್ಕೊಡ್ಬೇಕು ಅಂತ ಇತ್ತು. ಅಂಡ್ ಇದನ್ನ ತುಂಬಾ ಸೂಪರ್ ಆಗಿ ಅನುಭವಿಸ್ತಿದ್ರು. ಅಂಡ್ ನಮಗೂ ಕೂಡ ತುಂಬಾ ಖುಷಿ ಆಯ್ತು. ಅವರು ಪ್ರತಿದಿನ ಬರೀ ಗಂಜಿ ಅದು ಇದು ತಿನ್ನೋದು ನೋಡಿ ನೋಡಿ ಇವಾಗ ಅವ್ರಿಗೂ ಕೂಡ ವೆರೈಟಿ ಫುಡ್ ಸಿಗ್ತಾ ಇರೋದ್ರಿಂದ ಸೊ ಅವ್ರು ಕೂಡ ನಾರ್ಮಲ್ ಆಗಿ ಇನ್ಮೇಲೆ ಇರ್ಬೋದು ಅಂತ.
ಹೌದು, ಅವ್ರು ಫುಡ್ ಸಿಗ್ದಿರ ಪಾಪ ವೀಕ್ ಆಗೋಗ್ಬಿಟ್ಟಿದ್ರು.
ಹೌದು.
ಇವಾಗ ಕಾಂಪೀಟ್ ಮಾಡೋಕ್ಕೂ ಅವ್ರ ಹತ್ರ ಸ್ಟ್ರೆಂತ್ ಇದೆ.
ಆ್ಯಂಡ್ ಅವ್ರಿಗೆ ಈ ಫುಡ್ ತಗೊಂಡ್ಮೇಲೆ ಇನ್ನೂ ಜಾಸ್ತಿ ಸ್ಟ್ರೆಂತ್ ಬಂದು ಇನ್ನೂ ಟಾಸ್ಕ್ನ ಹಿಂಗೆ ಚೆನ್ನಾಗಿ ವಿನ್ ಆಗ್ತಾ ಹೋಗ್ತಾ ಇರಲಿ ಅಂತ ನಾನು ಹೇಳ್ತೀನಿ.
ನಮ್ದು ಕೂಡ ಅದೇ ಆಶಯ.
ಸೊ ಟಾಸ್ಕ್ ಎಲ್ಲ ಮುಗಿತಾ ಇದ್ದಂಗೆ ನಾಮಿನೇಷನ್ ಪ್ರಕ್ರಿಯೆ ಸ್ಟಾರ್ಟ್ ಆಗುತ್ತೆ. ಸೊ ಹಂಸ ಅವರು ಸುರೇಶ್ ಅವ್ರನ್ನ ಡೈರೆಕ್ಟ್ ಆಗಿ ನಾಮಿನೇಟ್ ಮಾಡ್ತಾರೆ. ಆ್ಯಂಡ್ ಅವ್ರು ಕೊಟ್ಟಿದ್ದ ರೀಸನ್ ಸುರೇಶ್ ಅವ್ರಿಗೆ ಇಷ್ಟ ಆಗಿರಲ್ಲ. ಸೊ ಅವ್ರು ಅದನ್ನ ರಿವರ್ಸ್ ಹೇಳ್ತಾ ಇರ್ತಾರೆ, ಅವ್ರಿಗೆ ಅದು ವ್ಯಾಲಿಡ್ ಅನ್ಸಿಲ್ಲ, ನೀವು ಕೊಟ್ಟಿದ್ದ ರೀಸನ್ ಕರೆಕ್ಟ್ ಇಲ್ಲ ಅಂತ ಹೇಳ್ತಾ ಇದ್ರು. ಸೊ ಇದೆಲ್ಲ ಹಂಗೆ ಸ್ವಲ್ಪ ಮಾತುಕತೆ ಆಗುವಾಗ ನಮ್ಮ lawyerjagadeesh ಅವರು ಕಾಮಿಡಿಗೆ ಹೋಗಿ ಮೇಡಮ್ ನಿಮ್ಮ ಕೆಲಸ ನೋಡ್ಕೋಗಿ, ಮಾತಾಡೋದು ಏನು ಇದು, ಮಾತಾಡೋದು ವೇಸ್ಟ್ ಇರುತ್ತೆ, ಹೋಗಿ ಹೋಗಿ ಅಂತ ಕಳಿಸಿದ್ರು. ಬಟ್ ಅದು ಸ್ವಲ್ಪ ಫನ್ನಿ ಆಗಿತ್ತು. ಆ್ಯಂಡ್ ನಮ್ಮ lawyerjagadeesh ಅವ್ರನ್ನ ನಾವು ಇಷ್ಟು ದಿವಸ ಟ್ರಿಗರ್ ಆಗಿ ಕೋಪವಾಗಿ ಎಲ್ಲ ನೋಡ್ತಿದ್ವಿ. ಬಟ್ ಇವತ್ತು lawyerjagadeesh ಅವ್ರನ್ನ ತುಂಬ ಡಿಫ್ರೆಂಟ್ ಆಗಿ ನೋಡಿದ್ವಿ ಆ್ಯಸ್ ಎ ಲವರ್ ಬಾಯ್. ಅವರು ಹಂಸವನ್ನ ಲೈಟ್ ಫ್ಲರ್ಟ್ ಮಾಡೋಕ್ಕೆಲ್ಲ ಟ್ರೈ ಮಾಡಿಬಿಟ್ರು. ಸೊ ನೋಡೋಣ ಈ ಲವರ್ ಬಾಯ್ದು ಕಾನ್ಸೆಪ್ಟ್ ಎಲ್ಲಿವರೆಗೂ ತಗೊಂಡೋಗ್ತಾರೆ ಅಂತ ನಮ್ಮ ಜಗದೀಶ್ ಅವರು.
ನಂಗೆ ಬಜರಂಗಿ ಇಟ್ಟುದು ಡೈಲಾಗ್ ನೆನಪಾಗ್ತಿದೆ.
ಯಾವುದು?
ಈ ಅಂಕಲ್ ಆಂಟಿ ಲವ್ ಸ್ಟೋರಿನ ಯಾರು ತಡೀರಪ್ಪ ಅಂತ.
ಈ ನಾಮಿನೇಷನ್ ಪ್ರಕ್ರಿಯೆ ಮನೆಯವ್ರಿಗೆಲ್ಲರಿಗೂ ನಡೆಯುತ್ತೆ. ಹೆಂಗ್ ನಡೆಯುತ್ತೆಪ್ಪ ಅಂದ್ರೆ ಬಿಗ್ ಬಾಸ್ ಇಬ್ರು ವ್ಯಕ್ತಿನ ಕರೀತಾರೆ, ಬಂದು ನಿಂತ್ಕೊಳ್ಬೇಕು. ಅವರಿಬ್ರು ಮಧ್ಯದಲ್ಲೇ ವಾದ ವಿವಾದ ನಡಿಬೇಕು. ವಾದ ವಿವಾದ ಆದ್ಮೇಲೆ ಫೈನಲ್ ಡಿಸಿಷನ್ ಹಂಸ ಅವ್ರು ಕೊಡ್ತಾರೆ, ಯಾರು ಸೇವ್ ಆಗ್ಬೇಕು, ಯಾರು ನಾಮಿನೇಟ್ ಆಗ್ಬೇಕು ಅಂತ. ನಾಮಿನೇಟ್ ಮಾಡೋ ವ್ಯಕ್ತಿಗೆ ಕಪ್ಪು ಮಸಿ ಬಂದು ಬಳೀತಾರೆ. ಸೊ ಇದರಲ್ಲಿ ಫಸ್ಟ್ ನಮ್ಮ ಮಂಜು ಅವರು ಮತ್ತು ತ್ರಿವಿಕ್ರಮ್ ಅವ್ರು ಬರ್ತಾರೆ. ಅವರಿಬ್ರು ಮಧ್ಯೆ ಮಾತುಕತೆ ನಡೀತಾ ಇದ್ದಾಗ ನಮ್ಮ ತ್ರಿವಿಕ್ರಮ್ ಅವರು ಸ್ಟಾರ್ಟಿಂಗಲ್ಲೇ ಗಿವ್ ಅಪ್ ಮಾಡಿದ್ರು ಅಂತ ನನ್ಗನ್ಸುತ್ತೆ.
ನಂಗೂ ಅನಿಸ್ತು ತ್ರಿವಿಕ್ರಮ್ ಅವ್ರು ತುಂಬಾ ಬೇಗ ಗಿವ್ ಅಪ್ ಮಾಡ್ತಿದ್ದಾರೆ. ಇದೊಂದೇ ಸೀನಲ್ಲ, ಕ್ಯಾಪ್ಟನ್ಸಿಲೂ ಗಿವ್ ಅಪ್ ಮಾಡ್ಬಿಟ್ರು ಬೇಗ.
ಹೌದು, ಬಟ್ ಯಾಕೆ ಅವ್ರಿಗೆ ಸ್ಟ್ರೆಂತ್ ಇತ್ತು ಅವ್ರು ಯಾಕೆ ಗಿವ್ ಅಪ್ ಮಾಡ್ತಿದ್ರು ಅಂತ ಗೊತ್ತಾಗ್ತಿಲ್ಲ. ಸೊ ನೋಡೋಣ ಮುಂದೆ ಅವ್ರಿಗೋಸ್ಕರ ಅವ್ರು ಸ್ಟ್ಯಾಂಡ್ ಅಪ್ ತಗೊಂತಾರ ಅಥವಾ ಏನ್ ಮಾಡ್ತಾರೆ ಅಂತ. ನೆಕ್ಸ್ಟ್ ನಮ್ಮ ಅನುಷಾ ಮತ್ತೆ ಚೈತ್ರ ಅವ್ರು ಬರ್ತಾರೆ. ಇವರಿಬ್ರು ಕಾನ್ವರ್ಸೇಷನ್ ಮಾತ್ರ ಇವತ್ತಿನ ಮೇಜರ್ ಹೈಲೈಟ್ ಆಗಿದೆ. ಸೊ ಇವರಿಬ್ರು ಮಧ್ಯೆ ಸ್ಟಾರ್ಟಿಂಗ್ ಕಾನ್ವರ್ಸೇಷನ್ ನಾರ್ಮಲ್ ಆಗಿ ಹೋಗುತ್ತೆ. ಒಂದು ಪಾಯಿಂಟ್ ಅಲ್ಲಿ ಅನುಷಾ ಅವ್ರು ಹೇಳ್ತಾರೆ, ಟೀಮ್ ಡಿಸ್ಕಸ್ ಎಲ್ಲ ಒಂದು ಸೇರಿ ಮಾಡಿರ್ತೀವಿ, ಬಟ್ ಇಲ್ಲಿ ಚೈತ್ರ ಅವರು ರೂಲ್ಸ್ನೆಲ್ಲ ಬ್ರೇಕ್ ಮಾಡ್ಬಿಡ್ತಾರೆ ಅಂತ ಹೇಳಿದಾಗ ಆ ಪಾಯಿಂಟು ಚೈತ್ರ ಅವ್ರಿಗೆ ತುಂಬಾ ಟ್ರಿಗರ್ ಮಾಡುತ್ತೆ. ಸೊ ಅವರು ಅವಾಗ ಡಿಸ್ಕಸ್ ಮಾಡಿರೋದನ್ನೆಲ್ಲ ಹೇಳ್ತಾ ಹೋಗ್ತಾರೆ. ಸೊ ಚೈತ್ರ ಅವ್ರು ಏನ್ ಹೇಳ್ತಾರೆ ಅಂದ್ರೆ, ಹೌದು ನಾವೆಲ್ಲ ಡಿಸ್ಕಸ್ ಮಾಡಿನೇ ಮಾಡ್ತಾ ಇದ್ದು, ಬಟ್ ಇವಾಗ ಅದನ್ನ ನಾವು ಟಾಸ್ಕ್ ತರ ಮಾಡ್ತಿದ್ದು, ಬಟ್ ರೂಲ್ಸ್ ಬ್ರೇಕ್ ಮಾಡ್ತಿದೀವಿ ಅಂತ ನಮ್ಗೆ ಸುದೀಪ್ ಸರ್ ಹೇಳ್ದಾಗೆ ಗೊತ್ತಾಗಿದ್ದು. ಟೀಮ್ ಡಿಸ್ಕಷನ್ ಮಾಡಿದ್ದೆ ನಾನಲ್ಲಿ ಎಕ್ಸಿಕ್ಯೂಟ್ ಮಾಡಿದ್ದು ಅಂತ ಚೈತ್ರ ಅವ್ರು ಹೇಳ್ತಾರೆ. ಇದೆಲ್ಲ ಚೈತ್ರ ಅವ್ರು ಹೇಳಿದಾದ್ಮೇಲೆ ಅನುಷ್ ಅವ್ರು ಹೇಳ್ತಾರೆ, ಹಂಸ ಅವ್ರು ಕ್ಯಾಪ್ಟನ್ ಆಗೋದಕ್ಕೆ ಇವ್ರು ಏನು ಮಾಡಿದ್ರು ಅಂತ ಅದನ್ನೆಲ್ಲ ಓಪನ್ ಮಾಡಿ ಹೇಳಿದಾಗ ನರಕ ನಿವಾಸಿಗಳು ಅವ್ರು ಕೂಡ ಟ್ರಿಗರ್ ಆಗ್ತಾರೆ. ಇವರೆಲ್ಲ ಟ್ರಿಗರ್ ಆದ್ಮೇಲೆ ಅವರೆಲ್ಲ ಅಪೋಸ್ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ ಚೈತ್ರ ಅವ್ರ ಮೇಲೆ. ಬಟ್ ಚೈತ್ರ ಅವರು ಎಲ್ಲಾರ್ಗು ಎದುರಾಕೊಂತಾರೆ. ಅದು ಯಾರ್ಯಾರು ಎಷ್ಟೆಷ್ಟು ಮಾತಾಡಿದ್ರು ಎಲ್ಲರಿಗೂ ಒಂದೊಂದು ರಿವರ್ಸ್ ಕೊಟ್ಟಿದ್ದಾರೆ. ಅದು ಕಾನ್ವರ್ಸೇಷನ್ ಮಾತ್ರ ನೆಕ್ಸ್ಟ್ ಲೆವೆಲ್ಗೆ ಹೋಗ್ಬಿಡುತ್ತೆ. ಅವ್ರ ಮಾತುಕತೆ ಅಂತೂ ಸ್ಟಾಪೇ ಆಗಲ್ಲ. ಬಟ್ ಒನ್ ಆಫ್ the ಪಾಯಿಂಟಲ್ಲೇ ನಮ್ಮ ಚೈತ್ರ ಅವ್ರ ಮಾತನ್ನ ನಿಲ್ಸಕ್ಕೆ ಎಲ್ಲರೂ ಟ್ರೈ ಮಾಡ್ತಾರೆ, ಸಾಕು ನಿಲ್ಲಿಸಿ ನಿಲ್ಲಿಸಿ ಅಂತ. ಅದು ಮಾತು ಸೂಪರ್ ಆಗಿತ್ತು. ಅವರು ಎಲ್ಲರೂ ಅವ್ರ ಮೇಲೆ ಬಂದಾಗ ಚೈತ್ರ ಅವರು ಪ್ರತಿಯೊಬ್ಬರಿಗೂ ವಾಪಸ್ ಕೊಟ್ಟಿದ್ದಾರೆ. ಬಟ್ ಕೊನೆಗೆ ಅವರೇ ಎಲ್ಲ ಸೈಲೆಂಟ್ ಆಗ್ಬಿಟ್ಟು ಚೈತ್ರ ಅವ್ರನ್ನ ಮಾತು ನಿಲ್ಸಕ್ಕೆ ಎಲ್ಲರೂ ಟ್ರೈ ಮಾಡ್ತಾರೆ. ಸೀರಿಯಸ್ಲಿ ಅವ್ರು ಇದೇ ತರ ಅವ್ರ ಆಟಿಟ್ಯೂಡ್ನ ಕೊನೆವರೆಗೂ ತಗೊಂಡೋದ್ರೆ ಅವ್ರು ಕೂಡ ಫಿನಾಲೆವರೆಗೂ ಬರ್ತಾರೆ. ಅಂಡ್ ನನಗೂ ಕೂಡ ಇವ್ರ ಮಾತುಕತೆ ರೀತಿ ತುಂಬಾನೇ ಇಷ್ಟ. ನಿಮ್ಗೂ ಅವ್ರು ತುಂಬಾನೇ ಇಷ್ಟ ಆಗಿದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ chaitrakundapura ಅವರಲ್ಲಿ ಏನ್ ನಿಮ್ಗೆ ಇಷ್ಟ ಅಂತ. ಅನುಷಾ ಅವ್ರ ಹಂಸ ಅವರು ಅನುಷಾ ಅವ್ರನ್ನ ನಾಮಿನೇಟ್ ಮಾಡ್ತಾರೆ. ಸೊ ಅವ್ರು ನಾಮಿನೇಟ್ ಆಗ್ತಾ ಇದ್ದಂಗೆ ಧನ್ರಾಜ್ ಹಾಗೂ ಧರ್ಮ ಬರ್ತಾರೆ. ಸೊ ಇವರಿಬ್ರು ಮಧ್ಯೆ ಕಾನ್ವರ್ಸೇಷನ್ ಸ್ವಲ್ಪ ಸಪ್ಪೆ ಸಪ್ಪೆಯಾಗಿರುತ್ತೆ. ಧನ್ರಾಜ್ ಅವ್ರ ಮೇಲೆ ಕಂಪ್ಲೇಂಟ್ ಬರುತ್ತೆ, ಏನಪ್ಪಾ ಅಂದ್ರೆ ಅವ್ರು ಯಾವ್ದೇ ಆಟಕ್ಕೂ ಬರಲ್ಲ ಮುಂದೆ ಅಂತ ಹೇಳಿದಾಗ ಧನ್ರಾಜ್ ಅವ್ರು ಹೇಳ್ತಾರೆ, ನಾನು ಕೈ ಎತ್ತೀನಿ, ನೀವ್ಯಾರು ನನ್ನ ಆಟಕ್ಕೆ ಸೇರ್ಸ್ಕೊಳಲ್ಲ ಅಂತ ಹೇಳ್ತಾರೆ. ಬಟ್ ನನಗನ್ಸಿದ್ದೇನಪ್ಪಾ ಅಂದ್ರೆ ಈವನ್ ಯಾರು ಯಾರು ಕೂಡ ಬಂದು ಆಡ್ಬೇಕು ಅಂತ ಇಲ್ಲ, ಅವರೇ ಅವರೇ ಇನಿಷಿಯೇಟಿವ್ ತಗೊಂಡು ಆಡ್ಬೋದಿತ್ತು. ಇನ್ನೊಬ್ರು ನಮಗ್ ಚಾನ್ಸ್ ಕೊಡ್ಲಿ ಅಂತ ಕಾಯ್ತಾ ಕೂರ್ತಾ ಇದ್ರೆ ನಾವು ಅಲ್ಲೇ ಇರ್ತೀವಿ ಅಂಡ್ ಅದೇ ಜಾಗದಿಂದ ಮನೆ ಕೂಡ ಹೊರಗಡೆ ಹೋಗ್ತೀವಿ. ಸೊ ಅವರಾಗವರೇ ಇನಿಷಿಯೇಟಿವ್ ತಗೊಂಡು ಅವರಾಗವರೇ ನೆಕ್ಸ್ಟ್ ಏನಾದರೂ ಟಾಸ್ಕ್ ಬಂದ್ರೆ ಅವರಾಗವರೇ ಪಾರ್ಟಿಸಿಪೇಟ್ ಮಾಡಬೇಕು ಅಂತ ನನಗನ್ಸುತ್ತೆ. ಸೊ ಇವರಿಬ್ರು ಮತ್ತೆ ಕಾನ್ವರ್ಸೇಷನ್ನಲ್ಲಿ ಧನ್ರಾಜ್ ಅವರು ನಾಮಿನೇಟ್ ಆಗ್ತಾರೆ. ಅಂಡ್ ಧರ್ಮ ಅವ್ರು ಕೂಡ ಯಾರು ಏನು ಜಾಸ್ತಿ ಕ್ವಶನ್ ಕೇಳಕ್ ಹೋಗಲ್ಲ. ಅಂಡ್ ಅವ್ರದ್ದು ಫ್ರೆಂಡ್ಲಿ ನೇಚರ್ ಅಂತೆಲ್ಲ ಸುಮ್ಮನೆ ಆಗೋಗ್ತಾರೆ. ಅಂಡ್ ಈವನ್ ಹಂಸ ಅವ್ರು ಕೂಡ ಅವ್ರ ನೇಚರ್ ನಂಗೆ ತುಂಬಾ ಇಷ್ಟ ಅಂತ ಹೇಳಿ ಸ್ವಲ್ಪ ಆ ಥರ ಇದು ಮಾಡಿಬಿಟ್ಟು ನಮ್ಮ ಧನ್ರಾಜ್ ಅವ್ರನ್ನ ನಾಮಿನೇಟ್ ಮಾಡ್ತಾರೆ. ಸೊ ಅಂಡ್ ಇದು ಇಲ್ಲಿ ಇವತ್ತಿನ ನಾಮಿನೇಷನ್ ಪ್ರಕ್ರಿಯೆ ಮುಗಿಯುತ್ತೆ. ಅಂಡ್ ಇವತ್ತಿನ ಎಪಿಸೋಡ್ ಕೂಡ ಇಲ್ಲೇ ಮುಗಿಯುತ್ತೆ. ಸೊ ನಾನು ನಿಮಗೆ ಸಿಗ್ತೀನಿ ನಾಳಿನ ಡೇ 9ನ ರಿವ್ಯೂ ಜೊತೆ. ಸೊ ಅಲ್ಲಿವರೆಗೂ ನನ್ನ ವಿಡಿಯೋನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ದಿ. ನಿಮ್ಗೇನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಇದೇ ಥರ ನನಗೆ ಸಪೋರ್ಟ್ ಮಾಡ್ತೀರಿ. Thank you.